ಮೆಡಿಟರೇನಿಯನ್ ಸಮುದ್ರದಲ್ಲಿನ ಅತಿ ದೊಡ್ಡ ದ್ವೀಪ ಯಾವುದು? Option A Cyprus, option B Mallorca, option C Chios, option D Sicily. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಸಿಲಿ. ಭಾರತದ ಯಾವ ನಗರವು ವೀಳ್ಯದೆಲೆಗೆ ಪ್ರಸಿದ್ಧವಾಗಿದೆ? Option A Gujarat, option B Karnataka, option C Kolkata, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಸಿ ಕೋಲ್ಕತ್ತಾ. ಯಾವ ದೇಶದ ಜನರು ಬೆಕ್ಕನ್ನು ದೇವರಂತೆ ಪೂಜಿಸುತ್ತಾರೆ? Option A Nepal, option B Egypt, option C China, option D Sri Lanka. ಸರಿಯಾದ ಉತ್ತರ ಆಪ್ಷನ್ ಬಿ ಈಜಿಪ್ಟ್. ಯಾವ ದೇಶದಲ್ಲಿ ಮೊದಲ ಬಾರಿಗೆ ಆಲೂಗೆಡ್ಡೆಯನ್ನು ಬೆಳೆಸಲಾಯಿತು? Option A Bharat, option B Russia, option C Saudi Arabia, option D China. ಸರಿಯಾದ ಉತ್ತರ ಆಪ್ಷನ್ ಡಿ ಚೀನಾ. ಮೂತ್ರನಾಳಗಳ ಕಾಯಿಲೆಯನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಆಪ್ಷನ್ ಎ ಸಪೋಟ, ಆಪ್ಷನ್ ಬಿ ದಾಳಿಂಬೆ, ಆಪ್ಷನ್ ಸಿ ಬೆರ್ರಿ ಹಣ್ಣು, ಆಪ್ಷನ್ ಡಿ ಮಾವು. ಸರಿಯಾದ ಉತ್ತರ ಆಪ್ಷನ್ ಸಿ ಬೆರ್ರಿ ಹಣ್ಣು. ಬೆಳಕಿನ ಭಯವನ್ನು ಏನೆಂದು ಕರೆಯಲಾಗುತ್ತದೆ? Option A scotophobia, option B photophobia, option C helophobia, option D nyctophobia. ಸರಿಯಾದ ಉತ್ತರ ಆಪ್ಷನ್ ಬಿ ಫೋಟೋಫೋಬಿಯಾ. ಭೂಮಿಯ ಮೇಲೆ ಹರಿಯುವ ವಿಶ್ವದ ಅತಿ ವೇಗವಾದ ಹಾವು ಯಾವುದು? ಆಪ್ಷನ್ ಎ ಕಾಳಿಂಗ ಸರ್ಪ, option B black mamba, option C anaconda, option D ಹೆಬ್ಬಾವು. ಸರಿಯಾದ ಉತ್ತರ ಆಪ್ಷನ್ ಬಿ ಬ್ಲ್ಯಾಕ್ ಮಾಂಬಾ. ಕಂಪ್ಯೂಟರ್ನ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A Madam Marie Curie, option B Thomas Edison, option C Steve Jobs, option D Charles Babbage. ಸರಿಯಾದ ಉತ್ತರ ಆಪ್ಷನ್ ಡಿ ಚಾರ್ಲ್ಸ್ ಬ್ಯಾಬೇಜ್. ಸೌರಮಂಡಲದ ಆರನೇ ಗ್ರಹ ಯಾವುದು? ಆಪ್ಷನ್ ಎ ಮಂಗಳ, ಆಪ್ಷನ್ ಬಿ Guru, option C Shani, option D Uranus.
ಸರಿಯಾದ ಉತ್ತರ ಆಪ್ಷನ್ ಸಿ ಶನಿಗ್ರಹ. ಬುದ್ಧಿವಂತ ಜನರ ಕೈಬರಹ ಏಕೆ ಕೆಟ್ಟದಾಗಿರುತ್ತದೆ? ಆಪ್ಷನ್ ಎ ಶಕ್ತಿ ಕಡಿಮೆ, ಆಪ್ಷನ್ ಬಿ ಮೆದುಳು ಚುರುಕು, ಆಪ್ಷನ್ ಸಿ ಆಸಕ್ತಿ ಇಲ್ಲ, ಆಪ್ಷನ್ ಡಿ ಆಲಸ್ಯ. ಸರಿಯಾದ ಉತ್ತರ ಆಪ್ಷನ್ ಬಿ ಮೆದುಳು ಚುರುಕಾಗಿರುವುದರಿಂದ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.